ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ Pallavi Hiremath, astro and numerology expert. ಇವತ್ತು ಮತ್ತೆ ಒಂದು ಹೊಸ ವಿಷಯದೊಂದಿಗೆ ನಿಮ್ಮ ಎದುರು ನಾನು ಬಂದಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ ಜಾತಕ ಆಯಿತು, ಕುಂಡಲಿ ಆಯಿತು, ಯಾವ್ಯಾವ ಮನೆಗಳು ಏನೇನು ರಿಪ್ರೆಸೆಂಟ್ ಮಾಡುತ್ತೆ ಆಯಿತು. ಓಕೆ, ಈ ಎಲ್ಲ ವಿಷಯದ ಬಗ್ಗೆ ನಾವು ಒಂದೊಂದಾಗಿ ಒಂದೊಂದಾಗಿ ಕಲಿತಾ ಬರ್ತಾ ಇದೀವಿ. ನಿಮ್ಗೆಲ್ರಿಗೂ ನಾನು ಹೇಳುವಂತಹ ವಿಷಯ ಅಥವಾ ಇನ್ಫಾರ್ಮೇಶನ್ ತುಂಬಾ ಇಷ್ಟ ಆಗ್ತಿದೆ ಅಂತ ಅನ್ಕೋತಾ ಇದ್ದೀನಿ. ಹೇಳುವಂತಹ ವೇ ಕೂಡ ನಿಮ್ಗೆ ಅರ್ಥ ಆಗ್ತಿದೆ ಅಂತ ಅನ್ಕೋತಿದ್ದೀನಿ. ಯಾಕಂತಂದ್ರೆ ನೀವೆಲ್ಲರೂ ಮನೆಯಲ್ಲೇ ಕೂತ್ಕೊಂಡು ನಿಮ್ ಜಾತಕವನ್ನ ನೀವೇ ನೋಡ್ಕೊಂಡು ನಿಮ್ ಜಾತಕದಲ್ಲಿ ಯಾವ ರೀತಿಯ ದೋಷಗಳಿದಾವೆ ಅಥವಾ ಯಾವ ರೀತಿ ಯೋಗಗಳಿದಾವೆ, ಅದರಿಂದ ಲಾಭಗಳೇನು ನಷ್ಟಗಳೇನು ಅನ್ನುವಂತ ಒಂದು ಪರಿಕಲ್ಪನೆ ನಿಮ್ಗೆ ಬರಲಿ ಅನ್ನೋಂಥ ಉದ್ದೇಶದಿಂದ ನಾವೊಂದು ಈ ಸೀರೀಸ್ ಅನ್ನ ಸ್ಟಾರ್ಟ್ ಮಾಡಿದ್ದು. ಸೊ ಜಾತಕ ನೋಡ್ಬೇಕಾದಾಗ ಬೇಸಿಕ್ ಆಗಿ ಬೇಕಾಗಿರೋದು ಗ್ರಹಗಳು. ಓಕೆ, 9 ಗ್ರಹಗಳು ಯಾವ್ಯಾವು ಅಂತ ಗೊತ್ತಿರಬೇಕು. ಓಕೆ, 9 12 ರಾಶಿಗಳು ಯಾವ್ಯಾವು ಅಂತ ಗೊತ್ತಿರಬೇಕು, ಮತ್ತೆ ಮನೆಗಳು ಯಾವ್ಯಾವು ಅಂತ ಗೊತ್ತಿರಬೇಕು. ಓಕೆ, ನಾರ್ತ್ ಇಂಡಿಯನ್ ಕುಂಡಲಿ ಸಿಸ್ಟಮ್ ಸ್ವಲ್ಪ ಬೇರೆ ಇರುತ್ತೆ, ಸೌತ್ ಇಂಡಿಯನ್ ಕುಂಡಲಿ ಸಿಸ್ಟಮ್ ಬೇರೆ ಇರುತ್ತೆ. ನಾನು ವಿಡಿಯೋದಲ್ಲಿ ಹೇಳುವಂತದ್ದು ಅಂತಂದ್ರೆ ಸ್ವಲ್ಪ ನಾರ್ತ್ ಇಂಡಿಯನ್ ಸಿಸ್ಟಮ್ ನ ಸ್ವಲ್ಪ ಜಾಸ್ತಿ ನಾನು ತಗೊಳ್ಳೋದು, ಯಾಕಂದ್ರೆ ಅದು ಬೇಗ ಅರ್ಥ ಆಗುತ್ತೆ, ಈಸಿಯಾಗಿರುತ್ತೆ ಅದು ನಿಮ್ಗೆ. ಸೊ ಹೀಗಾಗಿ ನಾನು ಅದನ್ನೇ ನಿಮ್ಗೆ ಹೇಳ್ತಾ ಇರೋದು. ಸೊ ಇವತ್ತು ನಾವೇನ್ ಡಿಸ್ಕಷನ್ ಮಾಡೋಣ ಅಂತಂದ್ರೆ ಒಂದು ಹೊಸ ಟಾಪಿಕ್, ಅಂದ್ರೆ ಒಂದೊಂದು ಟಾಪಿಕ್ ಬಗ್ಗೆ ನಾವು ಇನ್ ಮುಂದೆ ವಿಡಿಯೋಗಳಲ್ಲಿ ಒಂದೊಂದು ವಿಷಯಗಳನ್ನ ನಾವು ತಿಳಿತಾ ಹೋಗೋಣ. ಸೊ ಇವತ್ತಿನ ವಿಡಿಯೋದಲ್ಲಿ ಫಸ್ಟ್ ಅಂತಂದಾಗ ಮಂಗಳ ದೋಷದ ಬಗ್ಗೆ ಡಿಸ್ಕಷನ್ ಮಾಡೋಣ. ಓಕೆ, ಮಂಗಳ ದೋಷ. ಓಕೆ, ಮಂಗಳ ಅಂತಂದ್ರೆ ನಿಮ್ಗೆಲ್ರಿಗೂ ಗೊತ್ತಿರುವುದು 2025 ಕೂಡ ಮಂಗಳನ ವರ್ಷ ಅಂತ ಹೇಳ್ಕೊಳ್ತೀವಿ. ಯಾಕಂದ್ರೆ 2025 ಪೂರ್ತಿ ಇಯರ್ನ ಆಡ್ ಮಾಡಿದಾಗ ಸಿಂಗಲ್ ಡಿಜಿಟ್ ಏನ್ ಬರುತ್ತೆ, 2 + 2 + 5 = 9. ಓಕೆ, 9 ಏನಾಗುತ್ತೆ ಅಂತಂದ್ರೆ ರೀಪ್ರೆಸೆಂಟ್ ಮಾಡೋದು ಯಾವ ಗ್ರಹ ಅಂತಂದ್ರೆ ಮಂಗಳ ಗ್ರಹನ ಅದು ರೀಪ್ರೆಸೆಂಟ್ ಮಾಡುತ್ತೆ. ಸೊ ಹಾಗಾಗಿ ಫಸ್ಟ್ ನಾವು ಮಂಗಳ ದೋಷದಿಂದಲೇ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡು ನಾವು ಇವತ್ತು ಮಂಗಳ ದೋಷದ ಬಗ್ಗೆ ಡಿಸ್ಕಷನ್ ಮಾಡೋಣ. ಅದ್ರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಶನ್ ಕೊಡಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಮಂಗಳ ಅಂತ ಅಂದಾಗ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಒಳ್ಳೆಯದು ಅಂತ ನಾವು ಯೂಶುವಲಿ ಅನ್ಕೋತೀವಿ. ಮಂಗಳ ಕಾರ್ಯ, ಮಂಗಳ ಕೆಲಸಗಳು ಅಂತ ಅನ್ಕೋತೀವಿ. ಹೌದು, ಮಂಗಳ ಅಂದ್ರೆ ಒಳ್ಳೆ ಕೆಲಸಗಳು, ಒಳ್ಳೆ ಕಾರ್ಯಗಳು. ಆದ್ರೆ ಇಲ್ಲಿ ದೋಷ ಅಂತ ಬಂದಾಗ ಅದು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕೊಡಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಸುಮಾರು ಜನರ ಜಾತಕದಲ್ಲಿ, ಸುಮಾರು ಜನರ ಈ ಕುಂಡಲಿಯಲ್ಲಿ ಮಂಗಳ ದೋಷ ಇದ್ದೇ ಇರುತ್ತೆ. 101 ಜಾತಕವನ್ನು ನಾವು ಪರಿಶೀಲನೆ ಮಾಡಿದೀವಿ ಅಂತಂದ್ರೆ ಅದರಲ್ಲಿ 50 ರಿಂದ 60 ಜನರ ಜಾತಕದಲ್ಲಿ ಮಂಗಳ ದೋಷ ಇರುವಂತದ್ದು ಸಹಜ ಸಾಮಾನ್ಯ. ಸೊ ಯಾರು ಇಲ್ಲಿ ಮಂಗಳ ದೋಷ ಇದೆ ಅಂತ ನೀವು ಹೆದರ್ಬೇಕಾಗಿಲ್ಲ, ಓಕೆ, ಭಯ ಪಡಬೇಕಾಗಿಲ್ಲ. ನಿಮ್ಗೆ ಆ ಜ್ಯೋತಿಷ್ಯರು ಹೇಳಿದ್ರು, ಈ ಜ್ಯೋತಿಷ್ಯರು ಹೇಳಿದ್ರು, ಮಂಗಳ ದೋಷ ಇದೆ, ಹೀಗಾಗತ್ತೆ ಹಾಗಾಗತ್ತೆ ಅಂತ ಏನೇನೋ ಹೇಳಿದ್ರು, ಆ ತರ ಎಲ್ಲ ಮೂಢನಂಬಿಕೆಗಳು ನೀವೇನ್ ಮಾಡ್ಬೋದು, ಫಸ್ಟ್ ನಿಮ್ ತಲೆಯಿಂದ ತೆಗೆದುಹಾಕಿ. ಸೊ ನಿಮ್ಗೆ ಅವೇರ್ನೆಸ್ ನ ಕೊಡಬೇಕು, ನಿಮ್ಮ ಜ್ಞಾನವನ್ನು ಕೊಡಬೇಕು, ತಿಳುವಳಿಕೆಯನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಈ ಒಂದು ವಿಷಯದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಇದೇ ಅಂತಲ್ಲ, ಎಲ್ಲಾ ವಿಷಯದ ಬಗ್ಗೆ ನಿಮ್ಗೆ ಭಯ ಪಡಬೇಡಿ ನಿಮ್ ಜಾತಕದಲ್ಲಿ ಏನಿದೆ ಅಂತ. ಒಂದು ತಿಳ್ಕೊಬೇಡಿ ನೀವು, ನಮ್ಮ ಜೀವನದಲ್ಲಿ ಇದು ಆಗ್ಬೇಕು ಅನ್ನೋಂಥ ಒಂದು ಘಟನೆ, ಅದು ವಿಧಿಲಿಖಿತ ಅಂತ ಹೇಳ್ತಾರಲ್ಲ, ಅದು ಆಗೋದಿದೆ ಅಂತಂದ್ರೆ 101% ಅದು ಆಗೇ ಆಗುತ್ತೆ. ಅದು ಯಾರಿಂದನೂ ತಪ್ಸಕ್ಕೆ ಸಾಧ್ಯ ಇಲ್ಲ. ಆದ್ರೆ ಜಾಸ್ತಿ ಆಗುತ್ತಾ ಕಮ್ಮಿ ಆಗುತ್ತಾ ಹೇಗಾಗುತ್ತೆ ಅನ್ನೋದು ಜ್ಯೋತಿಷ್ಯರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅವ್ರು ನಿಮಗೆ ಕರೆಕ್ಟ್ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ನಿಮ್ಗೆ ಮಾರ್ಗದರ್ಶನವನ್ನು ಮಾಡಿದಾಗ, ಅದಕ್ಕೆ ನೀವು ರೆಮಿಡಿನ ಮಾಡ್ಕೊಂಡಾಗ ಅಥವಾ ಪರಿಹಾರನ ಮಾಡ್ಕೊಂಡಾಗ ಅದ್ರ ಎಫೆಕ್ಟ್ ಕಮ್ಮಿ ಆಗ್ತಾ ಬರುತ್ತೆ. ಓಕೆ, ಅದ್ರ ಎಫೆಕ್ಟ್ ಕಮ್ಮಿ ಆಗಿರುತ್ತೆ ನಿಮಗೆ, ಬಟ್ ಆಗೋದು ಮಾತ್ರ 100% ಗ್ಯಾರಂಟಿ. ಸೊ ಇವತ್ತು ನಾವು ಡಿಸ್ಕಷನ್ ಮಾಡ್ಬೇಕಾದಾಗ ಮಂಗಳ ದೋಷ ಅಂತ ಕೇಳಿರ್ಬೋದು, ಕುಜ ದೋಷ ಅಂತ ಕೇಳಿರ್ಬೋದು, ಮಾಂಗಲಿಕ್ ಅಂತ ಕೇಳಿರ್ಬೋದು. ಈ ತರ ಬೇರೆ ಬೇರೆ ಪ್ರಾಂತಗಳಲ್ಲಿ ಬೇರೆ ಬೇರೆ ರೀತಿಯ ಒಂದು ಪದಗಳನ್ನ ಇದಕ್ಕೆ ಯೂಸ್ ಮಾಡ್ತಾರೆ, ಬಳಸ್ತಾರೆ. ಎಲ್ಲದೂ ಕೂಡ ಒಂದೇ ರೀತಿಯಾದಂತಹ ಒಂದು ಅರ್ಥವನ್ನ ಕೊಡುತ್ತೆ. ಸೊ ದೋಷ ಅಂತ ಅನ್ನೋದಕ್ಕಿಂತ ಹಿಂದಿನ ಕಾಲದಲ್ಲಿ ಏನ್ ಮಾಡ್ತಿದ್ರು ಅಂತಂದ್ರೆ, ನಮ್ಮ ಪೂರ್ವಜರೆಲ್ಲ ಮೊದಲೇ ಎಲ್ಲ ಒಂದು ಸ್ವಾಮೀಜಿಗಳು ಅಥವಾ ಜ್ಯೋತಿಷರು, ಪಂಡಿತರು ಎಲ್ಲ ಒಂದು ಜಾತಕವನ್ನು ತೋರಿಸ್ಬೇಕಾದಾಗ ಮಂಗಳ ದೋಷ ಇದೆ ಅಥವಾ ಹುಡುಗನಿಗೆ ಅಥವಾ ಹುಡುಗಿಗೆ ಅಂತಂದಾಗ ಏನ್ ಮಾಡ್ತಿದ್ರೆ, ಫಸ್ಟ್ ಒಂದು ಗಿಡಕ್ಕೋ ಒಂದು ಬಾಳೆ ಗಿಡಕ್ಕೋ ಒಂದ್ ಗಿಡಕ್ಕೆ ಏನ್ ಮಾಡ್ತಿದ್ರು, ಒಂದ್ ಎಕ್ಕೆ ಗಿಡಕ್ಕೋ ಒಂದ್ ಮದ್ವೆಯನ್ನ ಮಾಡಿ ಆಮೇಲೆ ಅವರಿಗೆ ಮರು ಮದ್ವೆಯನ್ನ ಮಾಡ್ತಾ ಇದ್ರು. ರೀಸನ್ ಇಷ್ಟೇ, ಆ ತರ ಜನರ ತಲೆಯಲ್ಲಿ ಏನ್ ಕಲ್ಪನೆ ಇತ್ತು ಅಂತಂದಾಗ, ಮಂಗಳ ದೋಷ ಇರೋರಿಗೆ ಯಾರಾದ್ರೂ ಮದ್ವೆ ಆಗಿದ್ರೆ ಅವ್ರು ಬೇಗ, ಹುಡುಗ ಇರ್ಲಿ ಹುಡುಗಿ ಇರ್ಲಿ, ಹುಡುಗಿ ಇತ್ತು ಅಂತಂದ್ರ ಹುಡುಗ ಮದ್ವೆ ಆಗಿರ್ತಾನೆ, ಹುಡುಗ ಇದ್ರೆ ಹುಡುಗಿ ಮದ್ವೆ ಆಗಿರ್ತಾರೆ. ಯಾರು ಮಂಗಳ ದೋಷ ಇರುತ್ತೆ, ಅಪೋಸಿಟ್ ಜೆಂಡರ್ದು ಮಂಗಳ ದೋಷ ಇಲ್ಲ ಅಂತಂದಾಗ ಅವರಿಗೆ ಬೇಗ ಸಾವನ್ನು ಬರುತ್ತೆ ಅಥವಾ ಬೇಗ ಇದಾಗ್ತಾರೆ ಅನ್ನೋ ಒಂದು ತಪ್ಪು ಕಲ್ಪನೆ ಇತ್ತು. ಓಕೆ, ಸೊ ನೀವೆಲ್ಲ ಆ ತರದ ಯಾವುದೇ ರೀತಿಯ ತಪ್ಪು ಕಲ್ಪನೆಗೆ ಒಳಗಾಗ್ಬೇಡ್ರಿ. ಓಕೆ, ಯಾಕಂದ್ರೆ ಪರಾಶರ್ಯ ಜ್ಯೋತಿಷ್ಯದಲ್ಲಿ ಯಾವುದೇ ರೀತಿಯ ಮಂಗಳ ದೋಷದ ಬಗ್ಗೆ ಪರಿಕಲ್ಪನೆಗಳು ಕೊಟ್ಟಿಲ್ಲ. ಓಕೆ, ಮಂಗಳ ದೋಷ ಅನ್ನೋದು ಒಂದು ದೋಷನೇ ಹೌದು, ಆದ್ರೆ ಅದು ಪಾಸಿಟಿವ್ ವೇನಲ್ಲಿ ಹೋಗ್ಬಿಟ್ಟು ನೆಗೆಟಿವ್ ವೇನಲ್ಲಿ ಎಲ್ರಿಗೂ ಅವೇರ್ನೆಸ್ ಮೂಡಿಸ್ತಾ ಬಂದಿದೆ. ಹೀಗಾಗಿ ಎಲ್ರಿಗೂ ಮಂಗಳ ದೋಷ ಮಂಗಳ ದೋಷ ಅಂತ ಹೇಳಿ ಎಲ್ಲಾ ಜನರು ಗಾಬರಿ ಆಗೋದು, ಇದು ಎಲ್ಲ ಕಾಮನ್ ಆಗಿರುವಂತ ಬರ್ತಾ ಇರುವಂತ ಒಂದು ವಿಷಯ. ಸೊ ನೀವೇನ್ ತಿಳ್ಕೊಳ್ಳಿ ಅಂತಂದಾಗ, ಮಂಗಳ ದೋಷ ಅನ್ನೋದು ಕೂಡ ಒಂದ್ ರೀತಿಯಲ್ಲಿ ನೀವು ಅದನ್ನ ಪಾಸಿಟಿವ್ ಆಗಿ ತಗೊಳ್ಳಿ. ಯಾವ ತರ ಪಾಸಿಟಿವ್ ಅಂದಾಗ, they are very active persons. Okay, they are very active persons. Okay, ಅವ್ರ ಲೇಸಿನೆಸ್ ಇರಂಗಿಲ್ಲ, ಅವರಿಗೆ ಏನೋ ಒಂದು ಸ್ಥಿರ ನಿರ್ಧಾರ ಇರುತ್ತೆ, ಡೇರಿಂಗ್ ಇರುತ್ತೆ, ತುಂಬಾ ಕರೇಜಸ್ ಇರುತ್ತೆ. ಓಕೆ, ಸ್ಟ್ರೇಟ್ ಫಾರ್ವರ್ಡ್ ಇರ್ತಾರೆ, ಧೈರ್ಯ ಜಾಸ್ತಿ ಇರುತ್ತೆ. ಯಾಕಂದ್ರೆ ಮಂಗಳ ಅಲ್ವಾ, ವಾರಿಯರ್ಸ್, ಸೇನಾಧಿಪತಿ ಅಂತ ಕರಿತೀವಿ ನಾವು, ಧೈರ್ಯ ಜಾಸ್ತಿ ಇರುತ್ತೆ. ಈ ತರ ಅದಕ್ಕೆ ಪಾಸಿಟಿವ್ನೆಸ್ ಇದೆ, ಆದ್ರೆ ಎಲ್ಲವೂ ನೆಗೆಟಿವ್ನೆಸ್ ಏನು ನೋಡ್ಕೋಕೆ ಹೋಗ್ಬಾರ್ದು. ಅದಕ್ಕೆ ಇನ್ನೊಂದು ಪರಿಹಾರ ಏನಪ್ಪಾ ಅಂತಂದ್ರೆ, ಮಂಗಳ ದೋಷ ಇರೋರಿಗೆ ಮಂಗಳ ದೋಷ ಇರುವಂತಹ ಒಂದು ಜಾತಕವನ್ನು ನೋಡಿ ಮದುವೆ ಮಾಡಿದ್ರೆ ಆ ದೋಷ ಮುಕ್ತಾಯ ಆಗುತ್ತೆ ಅನ್ನೋದೊಂದು ಪರಿಕಲ್ಪನೆ ಕೂಡ ಇದೆ. ಅದು ಎಷ್ಟು ಮಟ್ಟಿಗೆ ನಿಜ.
ಸುಳ್ಳು ಅನ್ನೋದಕ್ಕಿಂತಲೂ ಆ ತರ ಮಾಡಿದ್ರೆ ಒಳ್ಳೆಯದು ಅಂತ ನಾನು ಕೂಡ ನಿಮ್ಗೆ ಸಜೆಷನ್ ಮಾಡಿದೆ. ಇನ್ ಕೇಸ್ ಹುಡುಗಿ ಮಂಗಳ ದೋಷ ಇತ್ತು, ಮಂಗಳ ದೋಷ ಇರೋ ಹುಡುಗನ ಜೊತೆ ಮದುವೆ ಆದ್ರೆ ಆ ದೋಷಕ್ಕೆ ಮುಕ್ತಿ ಆಗುತ್ತೆ, ಪರಿಹಾರ ಆಗುತ್ತೆ. ಅದರಿಂದ ಏನು ನೆಗೆಟಿವ್ ಇಂಪ್ಯಾಕ್ಟ್ಗಳು ಇರೋದಿಲ್ಲ, ಒಂದೇದು. ಎರಡನೇದು, ಯೂಶ್ವಲಿ ಏನಾಗುತ್ತೆ ಅಂತಂದಾಗ ಮಂಗಳ ದೋಷ ಅನ್ನೋದು 28 ವರ್ಷಗಳ ಆದ್ಮೇಲೆ ಒಂದು ಹುಡುಗ ಅಥವಾ ಹುಡುಗಿಗೆ ಒಂದು 28 ವಯಸ್ಸು ಆದ್ಮೇಲೆ ಏನಾಗುತ್ತೆ ಅಂದ್ರೆ ಆ ದೋಷ ಆಟೋಮೆಟಿಕ್ ಆಗಿ ಕಟ್ ಆಗುತ್ತೆ, ಬ್ರೇಕ್ ಆಗುತ್ತೆ. ಓಕೆ, ಆ ದೋಷ ಇರಂಗಿಲ್ಲ. ಸೊ ಆ ದೋಷ ಇದ್ರೆ ಏನಾಗುತ್ತೆ ಅಂತಂತಂದ್ರೆ, ಆ ದೋಷ ಇದ್ರೆ ಏನೂ ಆಗಂಗಿಲ್ಲ. ರೀಸನ್ ಬಂದ್ಬಿಟ್ಟು ಮಂಗಳ ಕಾರ್ಯಗಳು ನಡೆಯೋದಿಲ್ಲ. ಓಕೆ, ಮಂಗಳ ಅಂದ್ರೆ ಶುಭ, ದೋಷ ಅಂದಾಗ ಅದಕ್ಕೆ ವಿಘ್ನ ಬಂದಿದೆ ಅಂತ ಅರ್ಥ. ಓಕೆ, ಮಂಗಳ ಅಂದ್ರೆ ಶುಭ, ದೋಷ ಅಂದ್ರೆ ವಿಘ್ನ ಬಂದಿದೆ. ಸೊ ಮಂಗಳ ದೋಷ ಅಂತಂದ್ರೆ ಶುಭ ಕಾರ್ಯಕ್ಕೆ ವಿಘ್ನ ಅಂತ ಹೇಳ್ಬೋದು. ಈಗ ಯೂಶ್ವಲಿ ನಮ್ಮ ಹಿಂದೂ ಧರ್ಮದಲ್ಲಿ ಮದುವೆ ಅನ್ನೋದು ಅತ್ಯಂತ ಶುಭ ಕಾರ್ಯ, ಹೌದಲ್ವಾ? ಮನೆಯಲ್ಲಿ ತುಂಬಾ ವಿಜೃಂಭಣೆಯಿಂದ ಆಚರಿಸುವಂತ ಒಂದು ಫಂಕ್ಷನ್, ಕಾರ್ಯ ಅಂತಾನೆ ಹೇಳ್ಬೋದು. ಸೊ ಮದುವೆಯಲ್ಲಿ ಅಡೆತಡೆಗಳು ಬರುತ್ತೆ, ಮ್ಯಾಚ್ ಆಗಂಗಿಲ್ಲ, ಮದುವೆ ಡಿಲೇ ಆಗುತ್ತೆ, ಹುಡುಗಂಗೆ ಇಷ್ಟ ಆದ್ರೆ ಹುಡುಗಿಗೆ ಇಷ್ಟ ಆಗಲ್ಲ, ಹುಡುಗಿಗೆ ಇಷ್ಟ ಆದ್ರೆ ಹುಡುಗಂಗೆ ಇಷ್ಟ ಆಗಲ್ಲ, ಫ್ಯಾಮಿಲಿಗೆ ಇಷ್ಟ ಆಗಲ್ಲ, ಏನೋ ಒಂದು ರೀಸನ್. ಓಕೆ, ಹೋದಾಗ ಇಷ್ಟ ಆಗುತ್ತೆ, ಮನೆ ಬಂದ್ಮೇಲೆ ಬೇಡ ಅನ್ಸುತ್ತೆ. ಈ ತರ ಸುಮಾರು ಪ್ರಾಬ್ಲಮ್ಸ್ಗಳು ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು ಸುಮಾರು ಜನ ಫೇಸ್ ಮಾಡ್ತಾ ಇರ್ತಾರೆ. ಸೊ ರೀಸನ್ ಅಷ್ಟೇ, ಇದಕ್ಕೆ ಮಂಗಳ ದೋಷ ಇರೋದ್ರಿಂದ ಈ ತರ ಎಲ್ಲ ಆಗ್ತಾ ಇರತ್ತೆ. ಮಂಗಳ ದೋಷ ಇತ್ತು ಬೇಗ ಮದ್ವೆ ಆದ್ರೆ ಏನಾಗುತ್ತೆ ಅದು ಕೂಡ ಗೊತ್ತಾಗುತ್ತೆ ನಿಮ್ಗೆ. ಇನ್ ಕೇಸ್ ಯಾವ್ದೊಂದು ಹುಡುಗಂಗೆ ಅಥವಾ ಹುಡುಗಿಗೆ ಮಂಗಳ ದೋಷ ಇದೆ ಅಂತ ಅನ್ಕೊಳ್ಳಿ, ಇದ್ರೂ ಕೂಡ ಅವ್ರಿಗೆ ಬೇಗ ಮದ್ವೆ ಆಗಲ್ಲ ಅಂತ ಒಂದ್ ಕಂಡೀಷನ್ ಹೇಳಿದ್ರೆ, ಇನ್ ಕೇಸ್ ಬೇಗ ಮದ್ವೆ ಆದ್ರೆ ಅಂದ್ರೆ 28 ವರ್ಷಗಳಕ್ಕಿಂತ ಮುಂಚೆ ಮದ್ವೆ ಆದ್ರೆ ಯೂಶಲಿ ಮಂಗಳ ದೋಷ ಇದ್ರೆ 28 ಅಂತೂ 101% ಅದು ಕ್ರಾಸ್ ಆಗೇ ಆಗುತ್ತೆ. ಅಬೋ 30, 31, 30 ಈ ತರ ಈ ಏಜ್ ಅಲ್ಲಿ ಮದ್ವೆ ಆಗುತ್ತೆ. ಸೊ ಬೇಗ ಮದ್ವೆ ಆದ್ರೆ 22, 23, 24 ವಯಸ್ಸಿಗೆ ಏನಾದ್ರು ಮದ್ವೆ ಆದ್ರೆ ಅಂತ ಮದ್ವೆಗಳು ಸುಮಾರು ದಿನ ಆ ಮದ್ವೆಗಳು ಏನಾಗಲ್ಲ, ಬಾಳಿಕೆಗೆ ಬರಂಗಿಲ್ಲ. ಏನಾಗುತ್ತೆ, ಮದ್ವೆ ಬ್ರೇಕ್ ಆಗುತ್ತೆ, ಡೈವರ್ಸ್ ಆಗುತ್ತೆ. ಓಕೆ, ಗಂಡ ಹೆಂಡತಿ ಸಪರೇಷನ್ ಆಗುತ್ತೆ. ಈ ತರ ಆಗೋದ್ರಿಂದ ಅದಕ್ಕೆ ಸಾವು ಅನ್ನೋಂಥದ್ದೇ ಒಂದು ಪರಿಹಾರ ಅನ್ನೋಂಥದ್ದು ಆ ಹಿಂದಿನ ಜನರು ಕೊಟ್ಟಿರುವಂತ ಒಂದು ತಪ್ಪು ಪರಿಕಲ್ಪನೆ ಅಂತ ಹೇಳಿ ನಾ ಇಲ್ಲಿ ಇಷ್ಟಪಡ್ತೀನಿ. ಯಾಕಂತಂದ್ರೆ ಅದು ಅದರಿಂದ ಡಿವೈಡ್ ಆಗುತ್ತೆ, ಹಸ್ಬೆಂಡ್ ಅಂಡ್ ವೈಫ್ ಅಲ್ಲಿ ಮದ್ವೆ ಚೆನ್ನಾಗಿ ಇರಂಗಿಲ್ಲ ಅನ್ನೋಕ್ಕೂ ಒಂದು ಕಾರಣ. ಸೊ ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ, ಮಂಗಳ ದೋಷ ಇದ್ದು ಮದ್ವೆ ಎಷ್ಟು ಡಿಲೇ ಆಗುತ್ತೆ ಅಷ್ಟು ಅವ್ರ ಮದ್ವೆ ಗಟ್ಟಿ ಆಗುತ್ತೆ ಅನ್ನೋದು ಇಲ್ಲೊಂದು ಪರಿಕಲ್ಪನೆ. ಸೊ ಇಷ್ಟು ನಿಮ್ಗೆ ಮಂಗಳ ದೋಷದ ಬಗ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಇವಾಗ ಬನ್ನಿ, ನಿಮ್ಮ ಜಾತಕದಲ್ಲಿ ನಾವು ಯಾವ ತರ ಕಂಡು ಹಿಡ್ಕೋಬೇಕು ನಮ್ಮ ಜಾತಕದಲ್ಲಿ ಮಂಗಳ ದೋಷ ಇದೆಯೋ ಇಲ್ವೋ ಅಂತ ನೀವೇ ನಿಮ್ಮ ಸ್ವಂತ, ಓಕೆ, ನಿಮ್ಗೆ ಕರೆಕ್ಟ್ ಆಗಿ ಜಾತಕ ಗೊತ್ತಿರ್ಬೇಕಾದ್ರೆ ನಿಮ್ಮ ಡೇಟ್ ಆಫ್ ಬರ್ತ್ ಕರೆಕ್ಟ್ ಆಗಿ ಗೊತ್ತಿರಬೇಕು, ನಿಮ್ಮ ಟೈಮ್ ಆಫ್ ಬರ್ತ್ ಕರೆಕ್ಟ್ ಆಗಿ ಗೊತ್ತಿರಬೇಕು. ಏನೋ ಬೆಳಗ್ಗೆ ಹುಟ್ಟಿದ್ದೆ, 6 ಗಂಟೆಗೆ ಹುಟ್ಟಿದ್ದೆ, ಮಧ್ಯಾಹ್ನ ಹುಟ್ಟಿದ್ದೆ, 6ರಿಂದ 8 ಹುಟ್ಟಿದ್ದೆ, ಆ ತರ ಎಲ್ಲ ನೀವು ಹೇಳೋಂಗಿಲ್ಲ. ಓಕೆ, ಎಕ್ಸಾಕ್ಟ್ ಆಗಿ 9 PM, 8 PM, 8 AM, 8:15 ಏನಿರುತ್ತೆ ನಿಮ್ದು ಒಂದೊಂದು ಸೆಕೆಂಡ್ಗೆ ನೋಡಿ, ಎವ್ರಿ 8 ಸೆಕೆಂಡ್ಸ್ ಅಂದ್ರೆ ಪ್ರತಿ 8 ನಿಮಿಷಕ್ಕೆ ಒಂದೊಂದು ಜಾತಕ ಬದಲಾವಣೆ ಆಗುತ್ತೆ. ಓಕೆ, ಎರಡು ಟ್ವಿನ್ಸ್ ಮಗು ಹುಟ್ಟಿದೆ ಅಂತಂದ್ರೆ ಒಂದ್ ಮಗುಗೆ ಇನ್ನೊಂದ್ ಮಗುಗೆ 8 ನಿಮಿಷ ಡಿಫ್ರೆನ್ಸ್ ಆಗಿತ್ತು ಅಂತ ಅನ್ಕೊಳ್ಳಿ. 8 ಸೆಕೆಂಡ್ ಡಿಫ್ರೆನ್ಸ್ ಆಗಿದ್ರೆ ಈ ಮಗುವಿನ ಜಾತಕ ಮತ್ತು ಆ ಮಗುವಿನ ಜಾತಕ ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಆಗಿರುತ್ತೆ. ಸೊ ಹಾಗಾಗಿ ನೀವು ಟೈಮ್ ಕರೆಕ್ಟ್ ಆಗಿ ಗೊತ್ತಿರಬೇಕು ಮತ್ತು ಪ್ಲೇಸ್ ಕೂಡ ಕರೆಕ್ಟ್ ಆಗಿ ಗೊತ್ತಿರಬೇಕು. ಇದಿಷ್ಟೆಲ್ಲ ಕರೆಕ್ಟ್ ಆಗಿ ಇನ್ಫಾರ್ಮೇಶನ್ ನಿಮ್ ಜಾತಕದಲ್ಲಿ ಇತ್ತು ಅಂತಂದಾಗ ಏನಾಗುತ್ತೆ ಅಂತಂದಾಗ ಅವಾಗ ನೀವು ಮಂಗಳ ದೋಷ ಅಂದ್ರೆ ಏನು ಅನ್ನೋದು ನೀವು ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಈಗ ನಿಮ್ ಜಾತಕ ನಿಮ್ ಕಡೆ ಇದ್ದಂದಾಗ ದಯವಿಟ್ಟು ನಿಮ್ ಜಾತಕವನ್ನ ತಕೊಂಡ್ ಇಟ್ಕೊಳ್ಳಿ. ಯಾಕಂದ್ರೆ ನನ್ನ ವಿಡಿಯೋ ಇದು ಲರ್ನಿಂಗ್ ವಿಡಿಯೋಸ್ ಆಗಿರೋದ್ರಿಂದ ನೀವು ನಿಮ್ ಜಾತಕವನ್ನ ಹಾಕೊಂಡು ಇಟ್ಕೋಬೇಕು ಅಥವಾ ಬರ್ಕೊಂಡು ಇಟ್ಕೋಬೇಕು. ಗೊತ್ತಿದ್ರೆ ನಾನು ಹೇಳುವಂತ ಇನ್ಫಾರ್ಮೇಶನ್ಗೆ ನೀವು ಟ್ಯಾಲಿ ಮಾಡ್ತಾ ಹೋದಾಗ ಅದು ಇತ್ತು ಅಂದಾಗ ಎಕ್ಸಾಕ್ಟ್ ಆಗಿ ನಿಮ್ಗೆ ಎಕ್ಯುರೇಟ್ ಆಗಿ ಹೌದು ಈ ತರ ಇದ್ರೆ ಈ ತರ ಪ್ರಿಡಿಕ್ಷನ್ ಬರುತ್ತೆ, ಈ ತರ ಗೊತ್ತಾಗುತ್ತೆ ಅಂತ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಸೊ ಮಂಗಳ ದೋಷ ಅನ್ನೋದು ಅಂತಂದ್ರೆ ಏನಪ್ಪಾ ಅಂತಂದ್ರೆ ನೋಡಿ, ನಿಮ್ಮ ಜಾತಕದ 12 ಮನೆಗಳು, ಆಲ್ರೆಡಿ ನಾನು 12 ಮನೆಗಳು ಯಾವ ತರ ನೋಡ್ಬೇಕು ಅಂತ ಹೇಳಿದೀನಿ, ಆಂಟಿ ಕ್ಲಾಕ್ ವೈಸ್ ಮನೆಗಳನ್ನ ನೋಡ್ಬೇಕು ಅಂತ ಹೇಳಿದೀನಿ. ಒಂದು ಫಾರ್ಮೆಟ್ ಕೂಡ ಇಲ್ಲಿ ಹಾಕ್ತಾ ಇದೀನಿ ನೋಡಿ, ಒಂದು ಫಾರ್ಮೆಟ್ ಕೂಡ ಇಲ್ಲಿ ಹಾಕ್ತಾ ಇದೀನಿ. ಈ ಫಾರ್ಮೆಟ್ ಅಲ್ಲಿ 1 ಅಂತ ಬರ್ದಿದ್ದು ಅದು ಒಂದನೇ ಮನೆ ಆಗುತ್ತೆ. ಆಂಟಿ ಕ್ಲಾಕ್ ವೈಸ್ ಇದು ಏನಾಗುತ್ತೆ, 12 ಮನೆಗಳು ನಮ್ಮ ಜಾತಕದಲ್ಲಿ ಇರುತ್ತೆ. ಇನ್ ಕೇಸ್ ನಿಮ್ಮ ಜಾತಕದಲ್ಲಿ 1ನೇ ಮನೆ, 4ನೇ ಮನೆ, 7ನೇ ಮನೆ, 8ನೇ ಮನೆ, 12ನೇ ಮನೆ. ಓಕೆ, 1 ಅಂತ ಬರ್ದಿದ್ದು 1ನೇ ಮನೆ, 4 ಅಂತ ಬರ್ದಿದ್ದು 4ನೇ ಮನೆ, 7 ಅಂತ ಬರ್ದಿದ್ದು 7ನೇ ಮನೆ, 8 ಅಂತ ಬರ್ದಿದ್ದು 8ನೇ ಮನೆ, 12 ಅಂತ ಬರ್ದಿದ್ದು 12ನೇ ಮನೆ. ಅಲ್ಲಿ ರಾಶಿ ಯಾವ್ದಾದ್ರು ಇರ್ಲಿ, ಓಕೆ, ನಂಬರ್ಸ್ ಯಾವ್ದಾದ್ರು ಇರ್ಲಿ, ನೀವು ಅರ್ಥ ಮಾಡ್ಕೊಳ್ಳಿ. ನಾನು ಎಕ್ಸಾಂಪಲ್ಗೆ ಕೊಡ್ತಾ ಇದ್ದೀನಿ, ನಿಮ್ ಜಾತಕದಲ್ಲಿ ಬೇರೆ ಬೇರೆ ರಾಶಿಗಳು ಬರ್ದಿರ್ಬೋದು. ಓಕೆ, ಹಾಗಂತ ನಂಗೆ 1 ಅಂತ ಬರ್ದಲ್ಲಿ ನಿಮ್ದು ಒಂದೇ ಬರಿಬೇಕು, ನಂದು 4 ಅಂತ ಬರ್ದಲ್ಲಿ ನಿಮ್ದು 4 ಬರ್ದಿರ್ಬೇಕು ಅನ್ನೋಂಥದ್ದು ಇಲ್ಲ. ನಿಮ್ಗೆ ಅರ್ಥ ಆಗ್ಲಿ ಈಸಿ ಅನ್ನೋ ಉದ್ದೇಶಕ್ಕೆ ನಾನು ಸಿಂಪಲ್ ಚಾರ್ಟ್ ಅನ್ನ ಮಾಡಿದ್ದು. ನಾನು 1 ಅಂತ 1ನೇ ಮನೆ ಅಂತ ಏನ್ ಬರ್ದಿದ್ದೀನಿ 1 ಅಂತ, ಅಲ್ಲಿ ನಿಮ್ಗೆ 4 ಬರ್ದಿರ್ಬೋದು, 5 ಬರ್ದಿರ್ಬೋದು, 1 to 12 ವರೆಗೂ ಯಾವುದೇ ನಂಬರ್ ಇರ್ಬೋದು, ಅದು ನಿಮ್ದು 1ನೇ ಮನೆನೇ ಆಗುತ್ತೆ. ಓಕೆ, ಮನೆ ಫಿಕ್ಸ್ ಆಗಿರುತ್ತೆ, ರಾಶಿಗಳು ಚೇಂಜ್ ಆಗ್ತಾ ಇರುತ್ತೆ. ಅದು ಎಲ್ರಿಗೂ ಗೊತ್ತಿರುವಂತ ವಿಷಯನೇ ಅಂತ ಅನ್ಕೋತೀನಿ ನಾನು. ಗೊತ್ತಿಲ್ಲ ಅಂತಂದ್ರೆ ನನ್ನ ಚಾನಲ್ ಅಲ್ಲಿ ಹೋಗಿ ನೀವು ಮನೆಗಳು ಮತ್ತೆ ಜಾತಕಗಳು ಯಾವ ತರ ಮನೆಗಳು ಏನ್ ರಿಪ್ರೆಸೆಂಟ್ ಮಾಡುತ್ತೆ, ಯಾವ ಮನೆ ಯಾವ ತರ ಕೌಂಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದೀನಿ. ಆ ವಿಡಿಯೋನ ಬೇಕಿದ್ರೆ ನೀವು ಹೋಗಿ ಒಂದ್ಸಲ ಚೆಕ್ ಮಾಡಿ ಆಮೇಲೆ ಬಂದು ಈ ವಿಡಿಯೋನ ನೋಡಿ, ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಸೊ 1ನೇ ಮನೆ ಅಂತ ಏನ್ ಬರ್ದಿದೀನಿ, ಆ 1ನೇ ಮನೆ ಅಂತ ಬರ್ದಲ್ಲಿ ನೀನೇನಾದ್ರೂ ಮಂಗಳ ಅಂತ ಬರ್ದಿತ್ತು ಅಥವಾ ಮ ಅಂತ ಬರ್ದಿತ್ತು, ಇಂಗ್ಲಿಷ್ ಅಲ್ಲಿ MA ಅಂತ ಬರ್ದಿರ್ತಾರೆ, ಮ ಅಂತ ಬರ್ದಿರ್ತಾರೆ, ಕನ್ನಡದಲ್ಲಿ ಮಂಗಳ ಅಂತ ಬರ್ದಿರ್ತಾರೆ, ಮಂಗಳ ಅಂತ ಬರ್ದಿತ್ತು ಅಂತ ಅನ್ಕೊಳ್ಳಿ. ಅಥವಾ 4ನೇ ಮನೆಯಲ್ಲಿ ಮಂಗಳ ಅಂತ ಬರ್ದಿತ್ತು ಅನ್ಕೊಳ್ಳಿ, 5ನೇ 7ನೇ ಮನೆಯಲ್ಲಿ ಮಂಗಳ ಬರ್ದಿತ್ತು ಅನ್ಕೊಳ್ಳಿ, 8ನೇ ಮನೆಯಲ್ಲಿ ಮಂಗಳ ಬರ್ದಿತ್ತು ಅನ್ಕೊಳ್ಳಿ, ಅಥವಾ 12ನೇ ಮನೆಯಲ್ಲಿ ಮಂಗಳ ಅಂತ ಬರ್ದಿತ್ತು ಅನ್ಕೊಳ್ಳಿ. 101% ನಿಮ್ಮ ಜಾತಕದಲ್ಲಿ ಮಂಗಳ ದೋಷ ಇದೆ ಅಂತ ಅರ್ಥ.
ಓಕೆ, ಕ್ಲಿಯರ್ ಅಂತ ಅನ್ಕೋತೀನಿ. 1ನೇ ಮನೆ, 4ನೇ ಮನೆ, 7ನೇ ಮನೆ, 8ನೇ ಮನೆ, 12ನೇ ಮನೆ, ಈ ಮನೆಗಳಲ್ಲಿ ಮಂಗಳ ಕೂತಿದ್ದ ಅಥವಾ ಮಂಗಳ ಅಂತ ಬರ್ದಿತ್ತು ಅಂದ್ರೆ 100% ಆ ಜಾತಕದ ವ್ಯಕ್ತಿಗೆ ಅದು ಮಂಗಳ ದೋಷ. ಓಕೆ, ಸೊ ಅವಾಗ ಮಂಗಳ ದೋಷ ಅನ್ನೋದು ಕನ್ಫರ್ಮ್. ಅವಾಗ ನೀವ್ ಏನ್ ಮಾಡ್ಬೇಕು ಅಂದಾಗ ಅದರಲ್ಲಿ 7ನೇ ಮನೆ ಮತ್ತೆ 8ನೇ ಮನೆ, ನಾನು ಇನ್ನೊಂದ್ಸಲ ಹೇಳ್ತೀನಿ, 7ನೇ ಮನೆ 8ನೇ ಮನೆ, ಈ ಮಂಗಳ ದೋಷಗಳು ಏನಾಗುತ್ತೆ, ಸ್ವಲ್ಪ ಸ್ಟ್ರಾಂಗ್ ಆಗಿರುವಂತ ಒಂದು ಮಂಗಳ ದೋಷ ಆಗಿರುತ್ತೆ. ಓಕೆ, ಸೊ 7ನೇ ಮನೆ ಅಂತಂದ್ರೆ ಅದು ನಮ್ಮ ಮ್ಯಾರೇಜ್ ಹೌಸ್ ಅಂತ ಹೇಳ್ತೀವಿ. ಯೂಶುವಲಿ 7ನೇ ಮನೆಯಲ್ಲಿ ಮಂಗಳ ಅಂತಂದ್ರೆ 100% ಮದ್ವೆ ಡಿಲೇ ಆಗುತ್ತೆ. ಓಕೆ, ಈಸಿಯಾಗಿ ನೋಡಿದ ತಕ್ಷಣ ಇದು ಮದ್ವೆ ಡಿಲೇ ಆಗುತ್ತೆ ಅಂತ ನಾವು ಆಲ್ರೆಡಿ ಹೇಳ್ಬಹುದು. ಓಕೆ, ಆದ್ರೆ ಮಂಗಳ ಹೇಗಿದ್ದಾನೆ, ಪ್ಯೂರ್ ಆಗಿದ್ದಾನೆ, ಇಂಪ್ಯೂರ್ ಆಗಿದ್ದಾನೆ, ಅದು ಮತ್ತೆ ಬೇರೆ ತರ ಚೆಕ್ ಮಾಡ್ಬೇಕಾಗತ್ತೆ. ಬಟ್ ಜಸ್ಟ್ ಮಂಗಳ ದೋಷ ಇದೆಯೋ ಇಲ್ವೋ, ಆಗ ಕೆಲವೊಬ್ಬರಿಗೆ ಏನಾಗುತ್ತೆ, ಜಾತಕದಲ್ಲಿ ಬೇರೆ ಗ್ರಹಗಳ ದೃಷ್ಟಿಯಿಂದ ಮಂಗಳ ದೋಷ ಕೂಡ ಬ್ರೇಕ್ ಆಗಂತ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಗುರು ಎಲ್ಲೋ ಕೂತಿದ್ದ, ಗುರುವಿನ ದೃಷ್ಟಿ ಮಂಗಳ ಮೇಲೆ ಬೀಳ್ತಾ ಇತ್ತು ಅಂದಾಗ ಮಂಗಳ ದೋಷ ಅಲ್ಲಿ ಆಟೋಮೆಟಿಕ್ ಆಗಿ ಬ್ರೇಕ್ ಆಗುತ್ತೆ. ಈ ತರ ಬೇರೆ ಬೇರೆ ಕಂಡೀಷನ್ಸ್ ಗಳು ಕೂಡ ಇಲ್ಲಿ ಅಪ್ಲೈ ಆಗಂತ ಚಾನ್ಸಸ್ ಇರುತ್ತೆ. ಆದ್ರೆ ಇನ್ ಜನರಲ್ ಆಗಿ ನೀವೇನ್ ಅರ್ಥ ಮಾಡ್ಕೊಳ್ಳಿ ಅಂತಂದಾಗ, ಈ ನಾ ಹೇಳಿರುವಂತಹ ಮನೆಗಳಲ್ಲಿ 1, 4, 7, 8, 12 ಈ ಮನೆಯಲ್ಲಿ ಏನಾದ್ರೂ ಮಂಗಳ ಅಂತ ಏನಾದ್ರು ಬರ್ದಿದ್ರೆ ಅದು ಮಂಗಳ ದೋಷ ಅಂತ ಹೇಳಿ ಕನ್ಫರ್ಮ್. ಓಕೆ, ಅದು 7ನೇ ಮನೆ, 8ನೇ ಮನೆ, 7ನೇ ಮನೆಗಿಂತ 8ನೇ ಮನೆ ಏನಿದೆಯಲ್ಲ, ಇಲ್ಲಿ 8 ಅಂತ ಏನ್ ಬರ್ದಿದ್ದೀನಿ, 8ನೇ ಮನೆ ಏನಿದೆಯಲ್ಲ ಅದು ತುಂಬಾ ಅಂದ್ರೆ ತುಂಬಾ ಡೇಂಜರ್ ಆಗಿರುವಂತಹ ಒಂದು ಮಂಗಳ ದೋಷ. ಯಾಕಂದ್ರೆ ಅದು ದೋಷ ಮ್ಯಾರೇಜ್ಗಂತೂ ಬ್ಯಾಡ್ ಎಫೆಕ್ಟ್ ಕೊಡ್ತಾನೆ ಇರುತ್ತೆ, ಆದ್ರೆ ಸ್ವಂತ ಆ ವ್ಯಕ್ತಿಗೂ ಕೂಡ ಅದು ಕೆಟ್ಟದಾಗೆ ಆಗಿರುತ್ತೆ. ಓಕೆ, ಅಂದ್ರೆ ಅಲ್ಲಿ ಆ ಮನೆಯಲ್ಲಿ ಅಂದ್ರೆ 8ನೇ ಮನೆ ಅಂತಂದ್ರೆ ಪೇನ್ ಹೌಸ್ ಅಂತ ಹೇಳ್ತೀವಿ, ಮೃತ್ಯು ತುಲ್ಯ ಕಷ್ಟಗಳು ಬರ್ತವೆ. ಯಾಕಂದ್ರೆ ಸಾಯೋದ್ ಬೇಕು, ಅದಕ್ಕಿಂತ ಹೆಚ್ಚಿಗೆ ಇರುವಂತ ಕಷ್ಟಗಳು ಎಲ್ಲದವ ಅಂದ್ರೆ ನಮ್ಮ ಜಾತಕದಲ್ಲಿ 8ನೇ ಮನೆಯಲ್ಲಿ ಇದೆ ಅಂತ ಹೇಳ್ತೀವಿ. ಯಾಕಂದ್ರೆ ಏನ್ ಕಷ್ಟ, uncertain pains, uncertain issues, okay, ನಾವು ಎಕ್ಸೆಪ್ಟು ಮಾಡಿರಲ್ಲ, ಆ ತರ ಒಂದು ವಿಷಯಗಳು ನಮ್ಮ ಜೀವನದಲ್ಲಿ ಆಗ್ತಾ ಇದೆ, ಆಗಿದೆ ಅಂತಂದ್ರೆ because of the 8th house. 8th house ಹೇಗಿದೆ ನಿಮ್ಮ ಜೀವನ ಕೂಡ ಅದೇ ತರ ಪ್ರಾಬ್ಲಮ್ಸ್ಗಳು ಇರ್ತವೆ ಅಂತ ಹೇಳ್ಬೋದು. ಸೊ 8ನೇ ಮನೆಯಲ್ಲಿ ಏನಾಗುತ್ತೆ, ಆಕ್ಸಿಡೆಂಟ್ಸ್ ಗಳು ಜಾಸ್ತಿ ಆಗುತ್ತೆ, ಮದ್ವೆ ಡಿಲೇ ಆಗುತ್ತೆ, ಪ್ರಾಬ್ಲಮ್ಸ್ಗಳು ಜಾಸ್ತಿ ಆಗುತ್ತೆ, ಫೈನಾನ್ಷಿಯಲ್ ಇಶ್ಯೂಸ್ ಆಗುತ್ತೆ, ಈ ತರ ತುಂಬಾ ರೀಸನ್ಸ್ಗಳು ಇರುತ್ತೆ. ಸೊ ಇಷ್ಟೆಲ್ಲ ಕಾರಣಗಳು, ಇಷ್ಟೆಲ್ಲ ಹೌಸಸ್ಗಳಲ್ಲಿ ಮಂಗಳ ಅಂತಿದ್ರೆ ನಿಮ್ಮ ಜಾತಕದಲ್ಲಿ ಮಂಗಳ ಅನ್ನೋದು, ಮಂಗಳ ದೋಷ ಅನ್ನೋದು ಕನ್ಫರ್ಮ್ ಆಗಿ ಇರುತ್ತೆ. ಸೊ ನಿಮ್ಗೆಲ್ಲ ಇದು ಅರ್ಥ ಆಗಿದೆ ಅನ್ಕೋತೀನಿ. ಕೆಲವರಿಗೆ ದೋಷ ಬ್ರೇಕ್ ಆಗುತ್ತೆ, ಕೆಲವರಿಗೆ ದೋಷ 28 ವರ್ಷ ಆದ್ಮೇಲೆ ಯೂಶುವಲಿ ಬ್ರೇಕ್ ಆಗುತ್ತೆ. ಓಕೆ, ಕೆಲವರಿಗೆ ದೋಷ ಬ್ರೇಕ್ ಆಗುತ್ತೆ. ಯಾವ ತರ ಬ್ರೇಕ್ ಆಗುತ್ತೆ ಅಂತಂದಾಗ, ಮಂಗಳ ಯಾವ ಸಿಚುವೇಶನ್ ಕೂತಿದ್ದಾನೆ, ಮಂಗಳ ಜೊತೆಗೆ ಗುರು ಇದ್ದಾನೋ, ಮಂಗಳ ಜೊತೆಗೆ ಇನ್ನೊಂದು ಗ್ರಹನೇ ಇರ್ಬೋದು, ಅದು ಗುರು ಇದ್ರೆ ಮಂಗಳ ದೋಷ ಆಟೋಮೆಟಿಕ್ ಕಟ್ ಆಗ್ಬಿಡುತ್ತೆ. ಅಥವಾ ಬೇರೆ ಗ್ರಹಗಳ ದೃಷ್ಟಿ, ಗುರುವಿನ ದೃಷ್ಟಿ ಮಂಗಳ ಮೇಲೆ ಬೀಳ್ತಾ ಇದ್ರೆ ಅದು ಕೂಡ ಕಟ್ ಆಗುತ್ತೆ. ಈ ತರ ಬೇರೆ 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 ರೀಸನ್ಗಳು ಇರುತ್ತೆ. ಸೊ ಇನ್ ಜನರಲ್ ಆಗಿ ಮಂಗಳ ದೋಷ ಅಂದ್ರೆ ಏನು, ಮಂಗಳ ದೋಷಕ್ಕೆ ಕಾರಣ ಏನು, ಮಂಗಳ ದೋಷ ಇದ್ರೆ ಏನಾಗುತ್ತೆ, ಮಂಗಳ ದೋಷ ಯಾವ ತರ ನಾವು ನಮ್ಮ ಜಾತಕದಲ್ಲಿ ನಾವು ಫೈಂಡ್ ಔಟ್ ಮಾಡ್ಕೋಬಹುದು ಅನ್ನೋದು ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟು ನಾವು ಮಂಗಳ ದೋಷದ ಬಗ್ಗೆ ಇನ್ ಕ್ಲಿಯರ್ ಆಗಿ ಹೇಳಿದೀನಿ ಅಂತ ಅನ್ಕೋತೀನಿ. ಯಾರಿಗೆಲ್ಲ ಇನ್ನೂ ಇದರಲ್ಲಿ ಡೌಟ್ಸ್ ಇದೆ, ಇನ್ನೂ ಅರ್ಥ ಆಗಿಲ್ಲ, ಅಥವಾ ನಿಮ್ ಜಾತಕದಲ್ಲಿ ಏನಾದ್ರು ಡಿಫೆಕ್ಟ್ ಇದೆ, ಅದು ಅಂದ್ರೆ ಏನು ಅಂತ ನಿಮ್ಗೆ ಏನಾದ್ರು ಕೇಳಬೇಕು ಅಥವಾ ತಿಳ್ಕೋಬೇಕು ಅನ್ನೋ ಕ್ಯೂರಿಯಾಸಿಟಿ ಇತ್ತಂದಾಗ ನನಗೆ ಕಾಮೆಂಟ್ ಮಾಡಿ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಡೌಟ್ಸ್ ನ ಕ್ಲಿಯರ್ ಮಾಡ್ತೀನಿ. ಅದ್ರ ಮೇಲೆ ಒಂದು ಟಾಪಿಕ್ ಮಾಡಿಬಿಟ್ಟು ನಿಮಗೆ ಆ ಒಂದು ವಿಷಯನ ಕ್ಲಿಯರ್ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಇಷ್ಟು ಮಂಗಳ ದೋಷದ ಬಗ್ಗೆ ಒಂದು ಇನ್ಫಾರ್ಮೇಶನ್ ನಿಮ್ಗೆಲ್ರಿಗೂ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದಾರೋ ದಯಮಾಡಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಇದರಿಂದ ನನಗೂ ಒಂದು ಮೋಟಿವ್ ಸಿಗುತ್ತೆ. ಓಕೆ, ನಾನು ಹೇಳುವಂತ ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆದ್ರೆ ನನಗೊಂದು ಮೋಟಿವ್ ಸಿಗುತ್ತೆ. ಅದರಿಂದ ಮತ್ತೆ ಬೇರೆ ಏನಿಲ್ಲ, ಅದು ಮೋಟಿವ್ ಆಗೋದ್ರಿಂದ ಯೂಸ್ಫುಲ್ ಆಗುತ್ತೆ ಅನ್ನೋದು ಒಂದು ಉದ್ದೇಶ. ಸೊ ಇದೇ ತರ ಮತ್ತೊಂದು ವಿಷಯದೊತ್ತಿಗೆ ಅಥವಾ ಮುಂದಿನ ವಿಡಿಯೋಗಳಲ್ಲಿ, ಅಂದ್ರೆ ರಾಹು ಒಂದನೇ ಮನೇಲಿ ಕುತ್ಕೊಂಡಾಗ, ಎರಡನೇ ಮನೇಲಿ ಕುತ್ಕೊಂಡಾಗ, ಈ ತರ 12 ಮನೆಗಳು, ಕೇತು 12 ಮನೇಲಿ ಕುತ್ಕೊಂಡಾಗ, ಅಂದ್ರೆ 1, 2, 3 ಕುತ್ಕೊಂಡಾಗ, ಈ ತರ 9 ಪ್ಲಾನೆಟ್ಗಳದ್ದು ಒಂದೊಂದು ಮನೇಲಿ ಕುತ್ಕೊಂಡಾಗ ಯಾವುದೇ ತರ ಅನ್ನೋಂಥ ಒಂದು ಟಾಪಿಕ್ ಮೇಲೆ ನೆಕ್ಸ್ಟ್ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಸೊ ನೀವು ಅದನ್ನ ನಿಮ್ ಜಾತಕದಲ್ಲಿ ಕುತ್ಕೊಂಡ್ರೆ ಅದರಿಂದ ಎಫೆಕ್ಟ್ ಏನಾಗುತ್ತೆ ಅನ್ನೋದು ನಿಮ್ಗೆ ಕೂಡ ಗೊತ್ತಾಗುತ್ತೆ. ಇದೇ ತರ ನನ್ನ ವಿಡಿಯೋಗಳನ್ನ ನೋಡ್ತಾ ಇರಿ. ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ನನ್ನ ಜೊತೆ ಹೀಗೆ ಇರಲಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.